ಎಸ್ ನೋಡ್ರಿ, SSC GD ಒಳಗಡೆ ಅದು ರೀಸನಿಂಗ್ ಅಲ್ಲಿ ಸೆಕೆಂಡ್ ಇಂಪಾರ್ಟೆಂಟ್ ಟಾಪಿಕ್, ಆಮೇಲೆ ತುಂಬಾ ಈಸಿಯೆಸ್ಟ್ ಯಾವ್ದು ಅಂತಂದ ಹೇಳಿದ್ರೆ ಕಂಟಿನ್ಯೂ ಅಲ್ಫಾಬೆಟ್ ಸೀರೀಸ್ ಅಂತಂದ ಹೇಳ್ತೀವಿ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಇದ್ರ ಮೇಲೆ ಒಂದ್ ಕ್ವಶನ್ ಅಂತೂ 100% ಇದ್ದೇ ಇರುತ್ತೆ. ಅಂದ್ರೆ ಟೋಟಲ್ ಆಗಿ ಏನಪ್ಪಾ ಅಂತಂದ್ರೆ 2 ಮಾರ್ಕ್ಸ್ ಈ ಟಾಪಿಕ್ ಮೇಲೆ. ಬಹಳ ಈಸಿ ಐತಿ, ಜಸ್ಟ್ ABCD ಬಂದ್ರೆ ಸಾಕು. ಸೊ ಇದ್ರ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಡಿಸ್ಕಷನ್ ಮಾಡಿದ್ವಿ. ಫಸ್ಟ್ ಚಾಪ್ಟರ್ ಯಾವ್ದಂತಂದ್ ಹೇಳಿದ್ರೆ ಡಿಕ್ಷನರಿ ಮೇಲೆ. ಸೊ ಅದ್ರ ಮೇಲೆ ಏನಂತಂದ್ ಹೇಳಿದ್ರೆ ಒಂದ್ ಕ್ವಶನ್ ಇದ್ದೇ ಇರ್ತೈತಿ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕಂಟಿನ್ಯೂ ಅಲ್ಫಾಬೆಟ್ ಸೀರೀಸ್ ಮೇಲೆ ಏನಂತಂದ್ ಹೇಳಿದ್ರೆ ಒಂದ್ ಕ್ವಶನ್ ಇರುತ್ತೆ. ಕ್ಲಿಯರ್ ಎಲ್ರಿಗೂ? ಇಲ್ಲಿ ನೋಡ್ರಿ, ಇದ್ರೊಳಗೆ ಏನಂತಂದ್ ಹೇಳಿದ್ರೆ ಸಿಂಪಲ್ ಆಗಿ ಜಸ್ಟ್ ನಾವು ಲಾಜಿಕ್ ಅನ್ನ ಕಂಡುಹಿಡಿಬೇಕು. ಎಲ್ರಿಗೂ ಕಾಣಿಸ್ತಾ ಐತಲ್ಲ ಇಲ್ಲಿ ಕಂಪ್ಲೀಟ್ ಆಗಿ ಏನಂತಂದ್ ಹೇಳಿದ್ರೆ ಕ್ವಶನ್ ಕಾಣಿಸ್ತಾ ಐತಿಲ್ಲ. ಇಲ್ಲಿ ಏನಂತಂದ್ ಹೇಳಿದ್ರೆ ಒಂದು ಅಕ್ಷರ ಗುಂಪು ಐತೆ ಕಂಟಿನ್ಯೂಸ್ ಆಗಿ, ಇದ್ರಲ್ಲಿ ನಾವು ಕಂಡುಹಿಡಿಬೇಕು. ಏನಂತಂದ್ ಕಂಡುಹಿಡಿಬೇಕು? ಇಲ್ಲಿ ನೋಡ್ರಿ, ಇದನ್ನ ನಾವು ನೋಡ್ಕೊಂತ ಹೋದ್ವಿ ಅಂತಂದ್ ಹೇಳಿದ್ರ ಸೊ ಕಂಪಲ್ಸರಿ ಏನಂತಂದ್ ಹೇಳಿದ್ರೆ ABCD ಇರ್ತಾವ. ಇಲ್ಲಿ ನೋಡ್ರಿ, ABCD ಒಳಗಡೆ S ಆದ ನಂತರ ಏನ್ ಬರ್ತೈತಿ? S ಆದ ನಂತರ PQRS, S ಆದ ನಂತರ ಏನ್ ಬರೈತಪ್ಪ ಅಂತಂದ್ ಹೇಳಿದ್ರೆ T ಬರುತ್ತೆ. ಕರೆಕ್ಟ್? S ಆದ ನಂತರ ಏನ್ ಬರುತ್ತೆ? T ಬರುತ್ತೆ. ಅದಾದ ನಂತರ ನೆಕ್ಸ್ಟ್ ಏನೈತಿ ಸರ್? ಮತ್ತೊಂದು T ಐತ್ರಿ. ಆಮೇಲೆ ನೆಕ್ಸ್ಟ್ ಏನೈತ್ರಿ? ಇಲ್ಲಿ ನೋಡ್ರಿ, ಮತ್ತೊಂದು T ಐತ. ಆಮೇಲೆ ನೆಕ್ಸ್ಟ್ ಏನೈತಪ್ಪ ಅಂತಂದ್ ಹೇಳಿದ್ರೆ U ಅಂತಂದೈತ. ಆಮೇಲೆ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ಏನೈತಿ? U ಅಂತಂದೈತೆ. ಕರೆಕ್ಟ್? ಆಮೇಲೆ ನೆಕ್ಸ್ಟ್ ಏನೈತಿ? ಮತ್ತೇನಪ್ಪಾ ಅಂತಂದ್ ಹೇಳಿದ್ರೆ V ಅಂತಂದೈತಿ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ V ಅಂತಂದೈತೆ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ S ಅಂತಂದೈತೆ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಮತ್ತೆ ST ಇಂದನ ಸ್ಟಾರ್ಟ್ ಆಗತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ತಕ ಏನಂತಂದ್ ಹೇಳಿದ್ರೆ ಓಕೆ ST, ಮತ್ತೆ ಏನಂತಂದ್ ಹೇಳಿದ್ರೆ T ಅಂತಂದ್ ಹೇಳಿ. ಈ ತರ ಏನಂತಂದ್ ಹೇಳಿದ್ರೆ ರಿಪಿಟೇಷನ್ ಏನಾದ್ರು ಬರ್ತಾ ಐತಾ? ಇಲ್ಲಿ ಏನಾದ್ರು ರಿಪಿಟೇಷನ್ ಆಗೈತಿ, ನಾವು ಆತರ ಏನಾದ್ರು ಕಂಡುಹಿಡಿಬಹುದು. ಸೊ ಅಂದ್ರೆ ಫಸ್ಟ್ ಏನ್ ಮಾಡ್ಬೇಕು ನಾವು ಹೇಳ್ತಿದ್ದೀನಿ. ಫಸ್ಟ್ ಏನಂತಂದ್ ಹೇಳಿದ್ರೆ ಜಸ್ಟ್ ಲಿಸನ್. ಇಲ್ಲಿ ನೋಡ್ರಿ, ಇಲ್ಲಿ ನಾವು ಲಾಜಿಕ್ ಅನ್ನ ಕಂಡುಹಿಡಿಬೇಕು. ಏನೋ ಒಂದ್ ಕಡೆ ರಿಪಿಟೇಷನ್ ಆಗೈತೆ, ಏನೋ ಒಂದ್ ರಿಪಿಟೇಷನ್ ಆಗ್ತಿರುತ್ತೆ. ಆ ರಿಪಿಟೇಷನ್ ಆಗೋದನ್ನ ನಾವು ಮೊದಲು ನೋಡ್ಬೇಕು ಇದ್ರೊಳಗಡೆ. ಯಾಕಂತಂದ್ರೆ 2 ಮಾರ್ಕ್ಸ್ ಈಸಿಯಾಗಿ ಬರುತ್ತೆ. ಸರ್ ಇದ್ರಲ್ಲಿ ಏನೇನ್ ರಿಪೀಟ್ ಆಗೈತೆ ನೋಡ್ರಿ ಸರ್, ಎಲ್ಲಾ ಕಡೆ ರಿಪೀಟ್ ಆಗತ್ತವ್ರಿ. ಅದ್ ಏನ್ ಅನ್ನೋದು ನಮಗೂ ಗೊತ್ತಾಗತ್ರಿ. ಎಲ್ಲಾ ಕಡೆ ರಿಪೀಟ್ ಆಗತ್ತಾವ. ಇಲ್ಲಿ ನೋಡ್ರಿ, ನಾವು ನೋಡ್ಕೊಳ್ಳೋಣ. ಒಂದೇನಂತಂದ್ ಹೇಳಿದ್ರ ಇಲ್ಲಿ ನೋಡ್ರಿ, ಒಂದೊಂದ್ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಎಲ್ಲಿಂದ ಮಾರ್ಕ್ ಮಾಡ್ಕೊಳ್ಳೋಣ? ಯಾವ್ದಾದ್ರು ಮಾರ್ಕ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ರಿ, SSTT ಅಂತಂದ್ ಹೇಳಿ ಮಾರ್ಕ್ ಮಾಡ್ಕೊಳ್ಳೋಣ. SSTT. ಅದಾದ ನಂತರ ಇಲ್ಲಿ ನೋಡ್ರಿ SSTT ಅಂತಂದೈತೆ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇಲ್ಲಿ SST ಅಂತಂದ್ ಅಷ್ಟೇ ಐತೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ SSTT ಅಂತಂದೈತೆ. ಇಲ್ಲಿ ಏನಂತಂದ್ ಹೇಳಿದ್ರೆ ಜಸ್ಟ್ S bar TT ಅಂತಂದೈತೆ. Correct? ನಾನು ಮಾರ್ಕ್ ಮಾಡಿದ್ ಕರೆಕ್ಟ್ ಐತಿ? SSTT SSTT. ಅದಾದ ನಂತರ ನಡುವೆ ಏನೇನೈತೆ ಅದು ಇಂಪಾರ್ಟೆಂಟ್. ಮಿಡಲ್ ಏನ್ ಬರ್ತೈತಿ? ನಾನು ಇನ್ನೂ ಏನಂತಂದ್ ಹೇಳಿದ್ರೆ ಜೂಮ್ ಮಾಡ್ತೀನಿ ಬೇಕಂದ್ರ.
ಸೊ ಇಲ್ಲಿ ನೋಡ್ರಿ, ಫಸ್ಟ್ ಥಿಂಗ್ ನೋಡ್ರಿ, ಇಲ್ಲಿ SSTT ಐತಿ. ಅದಾದ ನಂತರ ನೆಕ್ಸ್ಟ್ ಏನಂತ ಇಲ್ಲಿ SSTT ಅಂತಂದೈತೆ. ಆಮೇಲೆ ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಇಲ್ಲಿ SS ಒಂದ್ ಗ್ಯಾಪ್ ಐತಿ. ಅದಾದ ನಂತರ ಇಲ್ಲಿ ಕೂಡ SSTT ಐತೆ. ಇಲ್ಲಿ ನೋಡ್ರಿ, ಒಂದ್ ಹಿಂದ್ಗಡೆ ಹೋಗೈತೆ. ಇಲ್ಲಿ ನೋಡ್ರಿ, ಅಂದ್ರೆ ಇಲ್ಲಿ ಏನ್ ಬರ್ಬೇಕು ಫಸ್ಟ್ಗೆ ಸರ್? ನಮ್ಗೆ ಇಲ್ಲಿ ಎಸ್ ಬರ್ಬೇಕ್ರಿ, ಕರೆಕ್ಟಾ? ಅಂದ್ರೆ SSTT ಆಗ್ತೈತಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, UVVV ಅಂತಂದೈತೆ. UUVV UUVV ಅಂತಂದೇಳಿ ಇದೇ ಪ್ಯಾಟರ್ನ್ ಬರ್ಬೇಕು. ನೆಕ್ಸ್ಟ್ ಇದು UUVV ಆದ ನಂತರ ನೆಕ್ಸ್ಟ್ ಏನು SSTT ಐತಿ, ಕರೆಕ್ಟ್ ಐತಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, UUVV ಐತಿ, ಲಾಜಿಕ್ ಕರೆಕ್ಟ್ ಐತೆ. ನೆಕ್ಸ್ಟ್ ನೋಡ್ರಿ SS, next ಏನ್ ಬರ್ಬೇಕು ಸರ್? ನಮಗೆ TT ಅಂತಂದ ಹೇಳಿ ಬರ್ಬೇಕು. ಅಂದ್ರೆ ನಮ್ದು ಫಸ್ಟ್ ಏನ್ ಫಿಲ್ ಮಾಡಿದ್ವಿ, ಎಸ್ ಅಂತ ಫಿಲ್ ಮಾಡಿದ್ವಿ. ಅಂದ್ರೆ ನಾವ್ ಇಲ್ಲಿ ಟಿ ಅಂತ ಫಿಲ್ ಮಾಡ್ಬೇಕು, ನೆಕ್ಸ್ಟ್ ಟಿ ಅಂತ ಫಿಲ್ ಮಾಡ್ಬೇಕು. ಅದಾದ ನಂತರ ಯು ಐತಿ. ಯು ಆದ ನಂತರ ನೆಕ್ಸ್ಟ್ ಏನ್ ಬರ್ಬೇಕು? ಇನ್ನೊಂದು ಯು ಅಂತ ಬರ್ಬೇಕು. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ತೀವಿ? ಯು ಅಂತ ಫಿಲ್ ಮಾಡ್ತೀವಿ. ನೆಕ್ಸ್ಟ್ ಏನೈತಿ? ವಿ ವಿ ಅಂತಂದೈತೆ. ನೆಕ್ಸ್ಟ್ SSTT ಐತಿ. ನೆಕ್ಸ್ಟ್ UUVV ಐತಿ. ಆಮೇಲೆ SSTT ಐತಿ, UU ಐತಿ. ಇಲ್ಲಿ ಒಂದೇನೋ ಮಿಸ್ ಆಗೈತಿ, ವಿ ಮಿಸ್ ಆಗೈತೆ. ಅಂದ್ರೆ ವಿ ಅನ್ನ ಫಿಲ್ ಮಾಡ್ಬೇಕು. ಅಂದ್ರೆ ನಮ್ದು ಇಲ್ಲಿ ಆಪ್ಷನ್ ಯಾವ್ದಾಗತ್ತೆ? STUV ಅನ್ನ ನಾವೇನಂತಂದ್ರೆ ಫಿಲ್ ಮಾಡ್ಕೋಬೇಕು. ಆಪ್ಷನ್ ಬಿ ಏನಂತಂದ್ರೆ ಇಲ್ಲಿ ಕರೆಕ್ಟ್ ಆಗತ್ತೆ. ಕ್ಲಿಯರ್ ಎಲ್ರಿಗೂ? ಸೊ ಫಸ್ಟ್ ಒನ್ ಈಸಿ ಆಗೈತೆ ಟಾಪಿಕ್. ನೆಕ್ಸ್ಟ್ ನೋಡ್ರಿ, ಸೇಮ್ ಅದೇ ರೀತಿಯಾಗಿ ನನಗೇನಂತಂದ್ ಹೇಳಿದ್ರೆ ಈ ಕ್ವಶನ್ ನೋಡಿದ ತಕ್ಷಣ ಲಾಜಿಕ್ ನಾವು ಏನಂತಂದ್ ನೋಡ್ಕೋಬಹುದು. ಲಾಜಿಕ್ ಏನೋ ಒಂದು ಲಾಜಿಕ್ ಅನ್ನ ನೋಡ್ಕೋಬಹುದು, ಈಸಿಯಾಗಿ ನಮ್ಗೆ ಅರ್ಥ ಆಗೋ ತರ ಅಂತದ್ ಏನಾದ್ರು ಐತೆ ನೋಡ್ರಿ ಇಲ್ಲಿ. Very good. ಇಲ್ಲಿ ನೋಡ್ರಿ, ಇಲ್ಲಿ ಏನಂತಂದ್ ಹೇಳಿದ್ರೆ ಎಕ್ಸ್ ಮತ್ತು ವೈ ಏನಪ್ಪಾ ಅಂತಂದ್ ಹೇಳಿದ್ರೆ ಜಾಸ್ತಿ ಹಾಕೋತ್ ಹೋಗಿದಾವ. ಕ್ಲಿಯರ್ ಆಗಿ ಅರ್ಥ ಆಗೈತೆ ಎಲ್ರಿಗೂ. ಇಲ್ಲಿ ನೋಡ್ರಿ, ಫಸ್ಟ್ ಒನ್ ಏನಂತಂದ್ ಹೇಳಿದ್ರೆ ಇಲ್ಲಿ ಎಲ್ಲಾ ಕಡೆ ಇನ್ನೊಂದ್ ನೋಡ್ರಿ ಆಪ್ಷನ್ಸ್ ಗಳು ನೋಡ್ರಿ ಸರ್, ಎಲ್ಲಾ ಕಡೆ ಏನಂತಂದ್ರೆ ಎಕ್ಸ್ ಅಂತಂದೈತ. ಫಸ್ಟ್ ಪ್ಲೇಸ್ ಅಲ್ಲಿ ಏನಂತಂದ್ ಹೇಳಿದ್ರೆ ಎಕ್ಸ್ ಬರ್ಬೇಕಂತ. ಕ್ಲಿಯರ್? ಫಸ್ಟ್ ಪ್ಲೇಸ್ ಅಲ್ಲಿ ಏನಂತಂದ್ ಹೇಳಿದ್ರೆ ಎಲ್ಲಾ ಕಡೆ ಎಕ್ಸ್ ಐತೆ, ಎಕ್ಸ್ ಬರ್ಬೇಕು. ನಾವು ಆನ್ಸರ್ ನಮ್ಗೆ ಗೊತ್ತಾಗ್ಲಿಲ್ಲ ನೋಡ್ರಿ. ಸೆಕೆಂಡ್ ಪ್ಲೇಸ್ ಅಲ್ಲಿ ಎಲ್ಲಾ ಕಡೆ ವೈ ಐತ್ರಿ, ಎಲ್ಲಾ ಆಪ್ಷನ್ದಾಗ ವೈ ಐತೆ. ಅಂದ್ರೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಏನಂತಂದ್ ಹೇಳಿದ್ರೆ ವೈ ಅಂತಂದ ಬರ್ಬೇಕು. ನಾ ಬರ್ಕೊಂಡಿದ್ ಅರ್ಥ ಐತೆ ಎಲ್ರಿಗೂ? ಫಸ್ಟ್ ಪ್ಲೇಸ್ ಒಳಗಡೆ ಎಲ್ಲಾ ಕಡೆ ಎಕ್ಸ್ ಐತಿ, ಸೆಕೆಂಡ್ ಪ್ಲೇಸ್ ಅಲ್ಲಿ ಎಲ್ಲಾ ಕಡೆ ವೈ ಐತೆ. ಅಂದ್ರೆ ಫಸ್ಟ್ ಪ್ಲೇಸ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಎಕ್ಸ್ ಮತ್ತು ವೈ ಅಂತಂದೇಳಿ 100% ಬರುತ್ತೆ. ಮುಂದೆ ಏನ್ ಬರುತ್ತೋ ನಮ್ಗೆ ಗೊತ್ತಿಲ್ಲ. ಈಗ ನಾವು ಲಾಜಿಕ್ ನೋಡ್ಕೊಳ್ಳೋಣ. ಫಸ್ಟ್ ನೋಡ್ರಿ, ಎಕ್ಸ್ ವೈ ಅಂತಂದೈತೆ, ಎಕ್ಸ್ ವೈ ಅಂತಂದೈತಿ, ನಾವು ಆಲ್ರೆಡಿ ಫಿಲ್ ಮಾಡೇವ್. ನೆಕ್ಸ್ಟ್ ನೋಡ್ರಿ, ಥಿಂಕ್ ಮಾಡ್ರಿ ಅಂತಂದ್ ಹೇಳಿದ್ರೆ ಡಬಲ್ ಎಕ್ಸ್ ಡಬಲ್ ವೈ ಅಂತಂದಾಗೈತೆ, ಡಬಲ್ ಎಕ್ಸ್ ಡಬಲ್ ವೈ ಅಂತಂದ್ ಹೇಳಿ ಆಗೈತೆ. ನೆಕ್ಸ್ಟ್ ಎಲ್ಲಿವರೆಗೂ ಡಬಲ್ ಎಕ್ಸ್ ಡಬಲ್ ವೈ ಆಯ್ತು. ಇಲ್ಲಿಂದ ಮುಂದ್ ನೋಡ್ರಿ, ಇಲ್ಲಿ ತ್ರಿಬಲ್ ವೈ ಅಂತಂದೈತೆ. ಹಂಗಂದ್ರೆ ಮುಂದೆ ಏನ್ ಬರ್ಬೇಕು? ತ್ರಿಬಲ್ ಎಕ್ಸ್ ತ್ರಿಬಲ್ ವೈ ಅಂತಂದ್ ಹೇಳಿ ಬರ್ಬೇಕು. ಸೊ ಆಲ್ರೆಡಿ ಏನಂತಂದ್ ಹೇಳಿದ್ರೆ ಎರಡು ಎಕ್ಸ್ ಇದಾವು, ಇನ್ನೊಂದ್ ಎಕ್ಸ್ ಬರ್ಬೇಕು.
ಎಕ್ಸ್ ಅಂತಂದು ಫಿಲ್ ಮಾಡಿದ್ವಿ, ವೈ ಅಂತ ಫಿಲ್ ಮಾಡಿದ್ವಿ. ನೆಕ್ಸ್ಟ್ ಏನ್ ಫಿಲ್ ಮಾಡ್ಬೇಕು? ಎಕ್ಸ್ ಅಂತಂದ ಹೇಳಿ. ಇಲ್ಲಿ ನೋಡ್ರಿ, 1 2 3 4, ಇಲ್ಲಿ 4 ಎಕ್ಸ್ ಇದಾವು. ಮುಂದೆ ಏನ್ ಹಾಕ್ಬೇಕಂದ್ರ 4 ವೈ ಆಗ್ಬೇಕು. ಆಲ್ರೆಡಿ 4 ಎಕ್ಸ್ ಇದಾವ. ನೆಕ್ಸ್ಟ್ ಏನಂತಂದ ಹೇಳಿದ್ರೆ ವೈ ಡ್ಯಾಶ್ ವೈ ವೈ ಅಂತಂದೈತೆ. ಅಂದ್ರೆ ಇಲ್ಲಿ ವೈ ನ ಫಿಲ್ ಮಾಡ್ಕೋಬೇಕು ನಾವು. ಇಲ್ಲಿ ಏನಂತಂದ ಹೇಳಿದ್ರೆ ಎಕ್ಸ್ ನ ಫಿಲ್ ಮಾಡಿದ್ವಿ. ನೆಕ್ಸ್ಟ್ ಏನಪ್ಪಾ ಅಂತಂದ ಹೇಳಿದ್ರೆ ವೈ ನ ಫಿಲ್ ಮಾಡಿದ್ವಿ. ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಎಕ್ಸ್ ನ ಫಿಲ್ ಮಾಡಿದ್ವಿ. ಅದಾದ ನಂತರ ವೈ ನ ಫಿಲ್ ಮಾಡಿದ್ವಿ. ಸೊ ಆ ತರ ಆಪ್ಷನ್ ಇರೋದು ಯಾವ್ದೈತೆ? ಎಕ್ಸ್ ವೈ ಎಕ್ಸ್ ವೈ ಅನ್ನ ಫಿಲ್ ಮಾಡ್ಕೊಬೇಕು. ಸೊ ಆ ತರ ಆಪ್ಷನ್ ಏನಂತಂದ ಹೇಳಿದ್ರೆ ಥರ್ಡ್ ಒನ್ ಬರುತ್ತೋ, ಆಪ್ಷನ್ 3 ಕರೆಕ್ಟ್ ಆಗತ್ತೆ. ಕ್ಲಿಯರ್ ಆಗಿ ಅರ್ಥ ಆಯ್ತು ಎಲ್ರಿಗೂ? ಜಸ್ಟ್ ಒಂದ್ ಸ್ವಲ್ಪ ತಲೆ ಓಡಿಸ್ಬೇಕಷ್ಟ, ಆನ್ಸರ್ ಅದ್ರಲ್ಲೇ ಇರ್ತೈತೆ. ಆಮೇಲೆ ಆಪ್ಷನ್ಸ್ ಗಳನ್ನ ನೋಡೋದ್ ಕಲೀರಿ ಮೊದಲು. ನೆಕ್ಸ್ಟ್ ಕ್ವಶನ್ ನೋಡು, ಇಲ್ಲೊಂದು ಲಾಜಿಕ್ ಬರ್ತೈತೆ, ರಿಪಿಟೇಷನ್ ಆಗಿ ಏನೋ ಒಂದು ಲಾಜಿಕ್ ಬರುತ್ತೆ, ಅದನ್ನ ಪ್ರತಿಯೊಬ್ರು ಕಂಡುಹಿಡೀರಿ, ಆನ್ಸರ್ ಹಾಕ್ರಿ. ನಿಮಗ ಒಳ್ಳೇದಕ್ಕೆ, ನಮಗಲ್ಲ. ನಾ ಏನು ಹೋಗಿ ಎಕ್ಸಾಮ್ ಬರಂಗಿಲ್ಲ. ಏನ್ ಲಾಜಿಕ್ ಬರೈತ್ ಕಂಡು ಹಿಡಿದು ಆನ್ಸರ್ ಆಗ್ಬೇಕಂದ್ರೆ 2 ಮಾರ್ಕ್ಸ್ ನಿಮ್ಮ ಹತ್ರ ಇದ್ದಂಗ. ಎಸ್, ಇಲ್ಲಿ ನೋಡ್ರಿ, ಇಲ್ಲಿ ನಾವು ನೋಡಿದ್ವಿ ಅಂತಂದ್ ಹೇಳಿದ್ರೆ ಓಕೆ ಡಬಲ್ ಡಬಲ್ ಆಗೈತೆ ಸರ್. ಇಲ್ಲಿ ನೋಡ್ರಿ, ಫಸ್ಟ್ ನೋಡ್ರಿ, ಕಾಣಿಸ್ತಾ ಐತಲ್ಲ ಎಲ್ರಿಗೂ, ಎಲ್ ಎಲ್ ಐತ್ರಿ, ನೆಕ್ಸ್ಟ್ ಎಂ ಎಂ ಅಂತಂದೈತ್ರಿ, ಆಮೇಲೆ ಎನ್ ಎನ್ ಅಂತಂದೈತ್ರಿ, ಓ ಓ ಅಂತಂದೈತ್ರಿ. ಇಲ್ಲಿ ಏನಾಗ್ಬೇಕು ಹಂಗಾದ್ರೆ ಡಬಲ್ ಆಗಾಯ್ತು, ಮತ್ ರಿಪಿಟೇಷನ್ ಆಯ್ತು. ಇಲ್ಲಿಂದ ಏನಂತಂದ್ರೆ ಮತ್ ಹೊಳ್ಳಿ ರಿಪಿಟೇಷನ್ ಆಕೈತಿ. ನೆಕ್ಸ್ಟ್ ಏನ್ ಬರ್ಬೇಕು? ಎಲ್ ಎಲ್ ಬರ್ಬೇಕ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಎಂ ಎಂ ಐತ್ರಿ, ಎನ್ ಎನ್ ಐತ್ರಿ, ಓ ಓ ಐತ್ರಿ. ಅಂದ್ರೆ ಇಲ್ಲಿ ಒಂದು ಗುಂಪು ಆಯ್ತು, ಒಂದು ಅಕ್ಷರಗಳ ಸಮೂಹ ಆಯ್ತು. ಆ ಅಕ್ಷರಗಳ ಸಮೂಹ ಏನೈತಿ ಅದನ್ನ ನಾವ್ ಏನಂತ ಕಂಡು ಹಿಡ್ಕೊಂಡ್ವಿ? ಅಕ್ಷರಗಳ ಸಮೂಹ L L, M M, N N, O O ಅಂತಂದೇಳಿ. ಇದೇನಪ್ಪಾ ಅಂತಂದ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ರಿಪೀಟ್ ಹಾಕೋತ ಹೊಂಟೈತಿ. ಕ್ಲಿಯರ್ ಎಲ್ರಿಗೂ? ಎಲ್ ಎಲ್ ಅದಾದ ನಂತರ ನೆಕ್ಸ್ಟ್ ಏನೈತಿ, ಇಲ್ಲೊಂದು ಮಿಸ್ ಆಗೈತಿ ನೋಡ್ರಿ, ಎಂ ಮಿಸ್ ಆಗೈತೆ, ಎಂ ಮಿಸ್ ಆಗೈತೆ, ಎಂ ಬರ್ಕೊಂಡ್ವಿ. ಅದಾದ ನಂತರ ಎನ್ ಎನ್ ಆಯ್ತು, ಓ ಓ ಮತ್ ರಿಪೀಟ್ ಆಗೈತೆ. ಎಲ್ ಎಲ್ ಎಂ ಎಂ ಏನ್ ಬರ್ಬೇಕು, ಇಲ್ಲಿ ಎನ್ ಅಂತ ಬರ್ಬೇಕು. ಅದಾದ ನಂತರ ನೆಕ್ಸ್ಟ್ ಓ ಅಂತಂದ ಹೇಳಿ ಬರ್ಬೇಕು. ಸೊ ಎಲ್ ಎಂ ಎನ್ ಓ ಏನಂತಂದ್ರೆ ನಮ್ದು ಕರೆಕ್ಟ್ ಆಗಿರೋ ಆಪ್ಷನ್ ಆಗತ್ತೆ. ಕ್ಲಿಯರ್ ಆಗಿ ಅರ್ಥ ಆಯ್ತು ಇಲ್ಲಿ ಏನಾಗಿತ್ತು ಅಂತಂದ ಹೇಳಿ? ಉಳ್ದವ್ರಿಗೆಲ್ಲ ಯಾರು ಆನ್ಸರ್ ಹಾಕಿಲ್ಲ? ಮಹಾಭೂಪರು, ಸರಸ್ವತಿ ಮಕ್ಕಳು ಯಾರು ಅದ್ರಿ? ಲಾಸ್ಟ್ ಬೆಂಚ್ ಎಲ್ರಿಗೂ ಅರ್ಥ ಆತಿಲ್ಲ? ನಿಂತ್ ಹೊಯ್ಕೊಳ್ಳೋದ ನಿಮ್ಮ ಹೆಸರು ಮೇಲೆ, ಯಾಕಂತಂದ ಹೇಳಿದ್ರೆ ನೀವು ಜಾಬ್ ಆದ್ರೆ ನನಗ್ ಒಳ್ಳೇದಾಗೋದೈತೆ. ಅದಕ್ಕೆ ಅರ್ಥ ಆಯ್ತಲ್ಲ ಎಲ್ರಿಗೂ? ನೆಕ್ಸ್ಟ್ ಕ್ವಶನ್ ನೋಡ್ರಿ, ಲಾಜಿಕ್ ಹೇಳ್ರಿ, ಮತ್ತ ಆಮೇಲೆ ಆನ್ಸರ್ ಹೇಳ್ರಿ. ಆನ್ಸರ್ ಮಾಡ್ಬೇಕು, ಅದೇನಿಲ್ಲ. ಹುಡುಗಿಯರಿಗೇನ 30 40 ರಾತ್ರಿ 2 ಗಂಟೆ 3 ಗಂಟೆ ಆದ್ರೂ ಮೆಸೇಜ್ ಹಾಕ್ತಿರ್ತೀರಿ. ಒಂದ್ ಮೆಸೇಜ್ ಹಾಕಕ್ ಏನಾಗೋದೈತಿ? ಲಾಜಿಕ್ ಅದ್ರ ಕೆಳಗೆ ಮತ್ತೆ ಏನಂತಂದ ಹೇಳಿದ್ರೆ ಆನ್ಸರ ಕೈ ನೋಸ್ತಾವೇನ? ಪ್ರತಿಯೊಬ್ರು ಹಾಕ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಏನಾಗೈತೆ ಅಂತಂದ ಹೇಳಿದ್ರೆ ಫಸ್ಟ್ ಏನ್ ಮಾಡ್ಬೇಕು, ಅಕ್ಷರಗಳ ಸಮೂಹವನ್ನ ಕಂಡಿಡ್ಕೊಬೇಕು. ಸೊ ಅಕ್ಷರಗಳ ಸಮೂಹವನ್ನ ಆಮೇಲೆ ನೋಡ್ಕೊಳ್ಳೋಣ ಉಳಿದದ್ದು. ಇಲ್ಲಿ ನೋಡ್ರಿ ಡಿ ಅಂತಂದೈತೆ, ಇಲ್ಲಿ ಯಾಕೋ ವರ್ಕೌಟ್ ಆಗ್ತಿಲ್ಲ, ಡಿ ಐತಿ. Okay, E F F G G ನಮಗ್ ನೋಡಿದ ತಕ್ಷಣ ಗೊತ್ತಾಗತ್ತೆ ಸರ್ ಡಬಲ್ ಡಬಲ್ ಆಗೈತ್ರಿ. ಅಂದ್ರೆ ಇಲ್ಲಿ ಏನ್ ಬರ್ಬೇಕು, ಡಿ ಅಂತಂದ ಹೇಳಿ ಬರ್ಬೇಕು, ಕರೆಕ್ಟ್. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಆಪ್ಷನ್ ಒಳಗಡೆ ಕೂಡ ಏನಂತಂದ ಹೇಳಿದ್ರೆ ಎಲ್ಲಾ ಕಡೆ ಡಿ ಅಂತಾನೆ ಐತೆ, ಕರೆಕ್ಟ್. ಎಲ್ಲಾ ಆಪ್ಷನ್ ಒಳಗಡೆ ಡಿ ಐತೆ ಅಂದ್ರೆ ಫಸ್ಟ್ ಲೆಟರ್ ಯಾವಾಗ್ಲೂ ಡಿ ನ ಬರ್ಬೇಕು. ಈ ಲಾಜಿಕ್ ಅರ್ಥ ಆಯ್ತಾ? ಫಸ್ಟ್ ನಾವ್ ಹೆಂಗ್ ಥಿಂಕ್ ಮಾಡತ್ತೇವೆ ಅಂತಂದ ಹೇಳಿ ಎಲ್ಲಾ ಆಪ್ಷನ್ ಒಳಗಡೆ ಫಸ್ಟ್ ಬಿಟ್ಟ ಸ್ಥಳ ಏನೈತೆ ಅಂತಂದ ಹೇಳಿದ್ರೆ ಡಿ ನ ಅಂತಂದೈತ್ರೆ. ಯಾವ ಬೇಕಾದ ಆಪ್ಷನ್ ಚೂಸ್ ಮಾಡ್ರು ಕೂಡ ಫಸ್ಟ್ ಏನ್ ಫಿಲ್ ಮಾಡ್ಬೇಕು, ಡಿ ಅಂತಾನೆ ಫಿಲ್ ಮಾಡ್ಬೇಕು. ಅಲ್ಲಿ ಡಿ ಅಂತ ಫಿಲ್ ಮಾಡ್ರಿ, ನಮಗೊಂದು ಲಾಜಿಕ್ ಬಂದ್ ನೋಡ್ರಿ, D D E E F F G G. Next ಏನಾಗೈತೆ, ಮತ್ತೆ ಡಿ ಡಿ ಅಂತ ರಿಪೀಟ್ ಆಗೈತೆ. ಅಂದ್ರೆ ನಮ್ದು ಅಕ್ಷರಗಳ ಸಮೂಹ ಯಾವುದು, D D E E F F G G ಅಂತಂದ ಹೇಳಿ. ಇದು ಏನಂತಂದ್ರೆ ಕಂಟಿನ್ಯೂಸ್ ಆಗಿ ರಿಪೀಟ್ ಹಾಕೋತ ಹೋಗೈತೆ. ಓಕೆ, ಅದನ್ನ ನೋಡ್ನು. ನೆಕ್ಸ್ಟ್ ನೋಡ್ರಿ D D E E F F G G. Next ನೋಡ್ರಿ ಡಿ ಡಿ ಇಲ್ಲೇನ್ ಬರ್ಬೇಕು, ಇ ಇ ಅಂತ ಬರ್ಬೇಕು, ಒಂದ್ ಇ ಮಿಸ್ ಆಗೈತೆ, F F G G. Next D D E E F F G G. Next D D E E ಇಲ್ಲೇನಾಗೈತೆ, F ಒಂದ್ ಮಿಸ್ ಆಗೈತ್ರೆ ಎಫ್ ಎಫ್ ಆಯ್ತು. ನೆಕ್ಸ್ಟ್ ಲಾಸ್ಟ್ ಜಿ ಮಿಸ್ ಆಗೈತೆ. ಅಂದ್ರೆ ಟೋಟಲ್ ಆಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ಡಿ ಇ ಎಫ್ ಜಿ ಅಂತಂದ್ ಹೇಳಿ ಬರ್ಬೇಕು. ಆಪ್ಷನ್ ಎ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗತ್ತೆ. ಕ್ಲಿಯರ್ ಎಲ್ರಿಗೂ ಅರ್ಥ ಆಯ್ತೇನ್ರೋ? ಹಾ, ಗುಡ್. ಅದಾದ ನಂತರ ನೆಕ್ಸ್ಟ್ ನೋಡೋಣ ಕ್ವಶನ್. ನೆಕ್ಸ್ಟ್ ಸೇಮ್ ಅದೇ ತರ ಟ್ರೈ ಮಾಡ್ರಿ ನೋಡೋಣ. ನೆಕ್ಸ್ಟ್ ಲಾಜಿಕ್ ಏನ, ಅದಾದ ನಂತರ ಆನ್ಸರ್ ಏನ, ಎರಡು ಹಾಕ್ರಿ. ಎಸ್, ಇಲ್ಲಿ ನೋಡ್ರಿ, ನಾವು ಮೊದ್ಲೇನು ಅಕ್ಷರಗಳ ಸಮೂಹ ಯಾವ್ದು ರಿಪೀಟ್ ಆಗೈತೆ ಅದನ್ನ ಕಂಡು ಹಿಡ್ಕೊಬೇಕು, ಆಮೇಲೆ ಲಾಜಿಕ್ ಕಂಡು ಹಿಡ್ಕೊಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಆಪ್ಷನ್ಸ್ ಗಳನ್ನ ನೋಡಿದ್ವಿ ಅಂತಂದ್ ಹೇಳಿದ್ರೆ ಏನು ಇಲ್ಲ. ಆಮೇಲೆ ಮಿಡಲ್ ಎಲ್ಲೂ ಏನಾದ್ರು ಐತನ ನಮ್ಗೆ ಎಲ್ಲೂ ಕಾಣಿಸತ್ತಿಲ್ಲ, ಒಂದೇ ಇದ್ದದ್ದು. ಅಂದ್ರೆ ಇಲ್ಲಿ ಆಪ್ಷನ್ಸ್ ಗಳಿಂದ ಏನು ಯೂಸ್ ಇಲ್ಲ. ಇಲ್ಲಿ ನೋಡೋಣ ನೆಕ್ಸ್ಟ್ ಏನಂತಂದ್ರೆ ಟಿ ಯು, ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಇಲ್ಲಿ ಆಲ್ಮೋಸ್ಟ್ ಏನಂತಂದ್ರೆ ವಿ ಬರ್ಬೋದು, ನೆಕ್ಸ್ಟ್ ಡಬ್ಲ್ಯೂ. ಅದಾದ ನಂತರ ಮತ್ತೆ ಟಿ ಯು ಇಂದನ ಸ್ಟಾರ್ಟ್ ಆಗೈತೆ, ಅಂದ್ರೆ ಫಸ್ಟ್ ಇಂದನ ಮತ್ತೆ. ಅಂದ್ರೆ ಇಲ್ಲಿ ನಮ್ಗೇನ್ ಬರುತ್ತ ಅಕ್ಷರಗಳ ಸಮೂಹ ಟಿ ಯು ವಿ ಡಬ್ಲ್ಯೂ ಅಂತಂದ್ರೆ ಇಲ್ಲೇನ್ ಡಬಲ್ ಇಲ್ಲ ಏನಿಲ್ಲ. ನೆಕ್ಸ್ಟ್ ನೋಡ್ರಿ T U V W, next T U V W. Next ಏನು ಇಲ್ಲಿ ಮಿಸ್ ಆಗಿದ್ದೇನು, ಫಸ್ಟ್ ವಿ ಮಿಸ್ ಆಯ್ತು. ನೆಕ್ಸ್ಟ್ ಏನಂತಂದ್ರೆ ಏನ್ ಮಿಸ್ ಆಗೈತಿ, you miss ಆಗೈತೆ, T U V W. Next repeat T U V W. Next ಏನು ಟಿ ಯು ಅಂತಂದ್ ಬರ್ಬೇಕು, ವಿ ಲಾಸ್ಟ್ ಏನಂತಂದ್ರೆ ಡಬ್ಲ್ಯೂ ಬರ್ಬೇಕು. ಅಂದ್ರೆ ನಮ್ದು ಆಪ್ಷನ್ ಏನ್ ಬರ್ಬೇಕು, ವಿ you U W ಅಂತಂದ ಹೇಳಿ. ಸೊ ನಮ್ದು ಆಪ್ಷನ್ ಎ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗತ್ತೆ. ಇನ್ನೊಂದ್ರು ನಿಮ್ಗೆ ಇಲ್ಲೇ ಕ್ಲಿಯರ್ ಆಗಿ ಹೇಳ್ತೇನೆ, ನೀವು ಕಂಡು ಹಿಡಿದಿರ್ತಾರೆ, ಕರೆಕ್ಟ್ ಆಗಿ ಕಂಡು ಹಿಡಿದಿರ್ತಾರೆ, ಬಟ್ ಅದ್ರ ಎಲ್ಲಾ ಆಪ್ಷನ್ಸ್ಗಳು ನೋಡಕ್ ಒಂದ್ ಅದಾವ ಅಂತಂದ್ ಹೇಳಿ ಸ್ವಲ್ಪ ಮಿಸ್ ಆದ್ರೂ ಕೂಡ 2 ಮಾರ್ಕ್ಸ್ ಹೋಯ್ತು. ಸೊ ಕಂಡು ಹಿಡಿದ ನಂತರ ಕೇರ್ಫುಲ್ ಆಗಿ ಟಿಕ್ ಹಾಕ, ಅದು ಮೇನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಏನಾಗೈತಿ ಸರ್, ನಾವ್ ಒಂದೇನೋ ಅಕ್ಷರಗಳ ಸಮೂಹ ಕಂಡು ಹಿಡ್ಕೊಂಬೇಕ್ರಿ, ಅದಾದ ನಂತರ ಉಳಿದೇನೋ ಕಂಡು ಹಿಡ್ಕೊಬೇಕು, ಲಾಜಿಕ್ ಕಂಡು ಹಿಡ್ಕೊಬೇಕು. ಇಲ್ಲಿ ನೋಡ್ರಿ, HIUIJ ಅಂತಂದೈತೆ. ನೆಕ್ಸ್ಟ್ ಏನಾಗೈತೆ ಅಂದ್ರೆ HI ಆಗೈತೆ, HIIJ ಅಂತಂದೈತೆ. ನೆಕ್ಸ್ಟ್ ಮತ್ತೇನಂತಂದ್ ಹೇಳಿದ್ರೆ HI ಅಂತ ಬಂದೈತೆ. ಅಂದ್ರೆ ಇಲ್ಲಿ ಏನಂದ್ರೆ ಇದು ರಿಪೀಟ್ ಆಗೈತೆ, ಅಂದ್ರೆ ನಾವ್ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು. ನಮ್ದು ಅಕ್ಷರಗಳ ಸಮೂಹ ಏನಂತಂದ ಹೇಳಿದ್ರೆ HIIJ ಅಂತಂದ ಹೇಳಿ ನಮಗ ಗೊತ್ತಾತು. ಇದೇನಪ್ಪಾ ಅಂತಂದ ಹೇಳಿದ್ರೆ ರಿಪೀಟ್ ಆಗೈತೆ, HI ಐತೆ. ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಮತ್ತೇನ್ ಮಿಸ್ ಆಗೈತೆ ಸರ್, I miss ಆಗೈತ್ರಿ. ಆಮೇಲೆ ನೆಕ್ಸ್ಟ್ J ಐತ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ HI, next ಏನ್ ಮಿಸ್ ಆಗೈತ್ರಿ, I miss ಆಗೈತ್ರಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ J ಐತ್ರಿ, HI ಮತ್ತೇನಂತಂದ ಹೇಳಿದ್ರೆ I miss ಆಗೈತ್ರಿ. ಆಮೇಲೆ ನೆಕ್ಸ್ಟ್ ಏನಂತ J ಐತ್ರಿ, HIIJ ಐತ್ರಿ. ಆಮೇಲೆ HIIJ ಅಂತಂದ ಐತ್ರಿ, H ಮತ್ತೇನಂತಂದ ಹೇಳಿದ್ರೆ I miss ಆಗೈತ್ರಿ. ಅಂದ್ರೆ ಟೋಟಲ್ ಆಗಿ ಏನಂತಂದ ಹೇಳಿದ್ರೆ ನಾಲ್ಕು ಕಡೆ ಐಗಳ ಮಿಸ್ ಆಗ್ಯಾವ. ಆಪ್ಷನ್ ಸಿ ಏನಂತಂದ ಹೇಳಿದ್ರೆ ಇಲ್ಲಿ ಕರೆಕ್ಟ್ ಆಗತ್ತೆ. ಕ್ಲಿಯರ್? ಗುಡ್. ಬಹಳ ಈಸಿ ಐತಲ್ಲ. ನಿನ್ನೆ ಡಿಕ್ಷನರಿ ಮೇಲೂ 2 ಮಾರ್ಕ್ಸ್ ಆರಾಮಾಗಿ ಬರ್ತಾವು, ಇವತ್ತಿನ ಟಾಪಿಕ್ ಆರಾಮಾಗಿ 2 ಮಾರ್ಕ್ಸ್ ಬರ್ತಾವು. ಕರೆಕ್ಟ್ ಎಲ್ರಿಗೂ? ನೆಕ್ಸ್ಟ್ ನೋಡ್ರಿ, ಟ್ರೈ ಮಾಡ್ರಿ ಇದನ್ನ. ಎಸ್ ನೋಡ್ರಿ, ಆಪ್ಷನ್ ಒಳಗಡೆ ಏನು ರಿಪಿಟೇಷನ್ ಇಲ್ಲ, ಬಿಟ್ಬಿಡ್ರಿ. ಇಲ್ಲಿ ನಾವು ಇದನ್ನ ನೋಡಿದ ತಕ್ಷಣ ನಾವು ಲಾಸ್ಟ್ ಇಂದ ನೋಡೋಣ ನೋಡ್ರಿ. ಇಲ್ಲಿ ಏನಂತಂದ್ರೆ ಎಸ್ ಇಂದ ಸ್ಟಾರ್ಟ್ ಆಗೈತೆ. ಇಲ್ಲಿಗೆ ಏನಂತಂದ್ರೆ ನಾವು ಎಸ್ ಹತ್ರ ಒಂದ್ ಏನಂತಂದ್ರೆ ಮಾರ್ಕ್ ಮಾಡ್ಕೊಂಡು ಎಸ್ ಎಸ್ 4 ಟಿಗಳು ಯು ಅಂತಂದೇಳಿ, ಎಸ್ ಎಸ್ 4 ಟಿಗಳು, ಅದಾದ ನಂತರ 2 ಯುಗಳಂತಂದೇಳಿ ಇದು ಬರ್ಬೇಕು. ಇದೇನಪ್ಪಾ ಅಂತಂದ್ರೆ ನಮ್ದು ಅಕ್ಷರಗಳ ಸಮೂಹ ರಿಪೀಟ್ ಆಗಿರೋದು. ನಾವು ಈಗ ಚೆಕ್ ಮಾಡ್ಕೊಂತ ಬರೋಣ. ಎಸ್ ಎಸ್ ಐತಿ, 4 ಟಿ ಅದಾವು. ನೆಕ್ಸ್ಟ್ ಏನಂತಂದ ಹೇಳಿದ್ರೆ 2 ಯು ಬರ್ಬೇಕು, ಅಂದ್ರೆ 1 you miss ಆಗೈತಿ, ಯು ಅಂತಂದ ಹೇಳಿ ಬರ್ಕೊಂಡೆ. ಇಲ್ಲಿ ನೋಡ್ರಿ, ಫಸ್ಟ್ ಏನಂತಂದ ಹೇಳಿದ್ರೆ ಇಲ್ಲಿ ನೋಡ್ರಿ ಎಲಿಮಿನೇಷನ್ ಮಾಡೋಣ. ಫಸ್ಟ್ you 100% ಬಂದೈತೆ ಅಂತಂದ ಹೇಳಿದ್ರೆ ಈ ಆಪ್ಷನ್ ರಾಂಗ್ ಆಯ್ತು. ನೆಕ್ಸ್ಟ್ ನೋಡ್ರಿ ಈ ಆಪ್ಷನ್ ಹೋಯ್ತು. ಕ್ಲಿಯರ್? ಅದಾದ ನಂತರ ಇನ್ 2 ಆಪ್ಷನ್ ಒಳಗಡೆ ಯಾವ್ದಾದ್ರು ಬರ್ಬೇಕು. ನೆಕ್ಸ್ಟ್ ಏನ್ ಮಾಡೋಣ, ಇಲ್ಲಿ ರಿಪೀಟ್ ನೋಡ್ರಿ, ಎಸ್ ಎಸ್ 4 ಟಿ ಬರ್ಬೇಕು, ಅಲ್ರೆ 3 ಟಿ ಅದಾವ, ಅಂದ್ರ 1 ಟಿ ಆಡ್ ಆಗ್ಬೇಕು. ಅದಾದ ನಂತರ ಈ ಆಪ್ಷನ್ ಹೋಯ್ತು, ಆಪ್ಷನ್ ಬಿ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗತ್ತೆ, ಅದನ್ನ ಬಿಡ್ರಿ. ನಾವ್ ಇದು ಮಾಡ್ಕೊಂಡು ನೆಕ್ಸ್ಟ್ ನೋಡ್ರಿ, ಎಸ್ 4 ಟಿ 1 you ಐತಿ, ಇನ್ನೊಂದು ಯು ಬರ್ಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, 2 ಎಸ್ ಇದಾವ, 4 ಟಿ ಐತಿ, 2 ಯು ಅದಾವ, 2 ಎಸ್ 3 ಟಿ ಐತಿ, ನೆಕ್ಸ್ಟ್ ಇನ್ನೊಂದು ಟಿ ಬರ್ಬೇಕು, ಆಮೇಲೆ ಡಬಲ್ you. ಅಂದ್ರೆ ಈ ತರ ಏನಂತಂದ್ ಹೇಳಿದ್ರೆ ಯು ಟಿ ಯು ಟಿ ಏನಂತಂದ್ ಹೇಳಿದ್ರೆ ನಮ್ದು ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತೆ. ಕ್ಲಿಯರ್ ಎಲ್ರಿಗೂ? ಇನ್ನು ಉಳ್ದವ್ರಿಗೆ ಯಾರ್ಯಾರಿಗೆ ಅರ್ಥ ಆಗತ್ತಿಲ್ಲ, ಇನ್ನು ಯಾರು ನೀವು ಆನ್ಸರ್ ಮಾಡಿ ಹಾಕಾಕತ್ತಿಲ್ಲ, ನೀವು ಎದಕ್ಕಂತಂದ್ ಗೊತ್ತಿಲ್ಲ, ಏನ್ ಸೈಕೋದಿರೋ, ಏನ್ ನಾ ಅಂದ್ರೆ ಇಷ್ಟ ಇಲ್ಲೋ, ನನ್ ಮೇಲೆ ಸಿಟ್ಟು, ಅದು ಗೊತ್ತಿಲ್ಲ. ಉಳ್ದವ್ರ ಎಲ್ರು ಏನಂತಂದ್ರೆ ಆನ್ಸರ್ ಮಾಡಿ ಹಾಕ್ರು. ನಿಮ್ ಯಾರು ಎಕ್ಸಾಮ್ ಬರ್ಯಾಕ್ ಬರಂಗಿಲ್ಲ, ನೀವೇ ಎಕ್ಸಾಮ್ ಬರ್ಯಾಕ್ ಬರ್ಬೇಕು, ನೀವೇ ಬರಿಬೇಕು. ಅಲ್ಲಿ ಹೋದ ನಂತರ ತಲಿ ಕೆಟ್ಟ ಬಿಡ್ತೈತಿ ಎಕ್ಸಾಮ್ ಟೈಮ್ನಾಗ. ಈಗ ಪ್ರಾಕ್ಟೀಸ್ ಮಾಡ್ರಿ, ಟ್ರೈ ಮಾಡ್ರಿ ಇದನ್ನೆಲ್ರು. ನಾ ಇಷ್ಟ ಇಲ್ಲ ಅಂತಂದ್ ಹೇಳಿದ್ರೆ ಹೇಳ್ರಿ, ನಾ ಕ್ಯಾಮ್ರಾ ಆಫ್ ಮಾಡ್ತೇನೆ ಬೇಕಂದ್ರ. ಆನ್ಸರ್ ಹಾಕ್ರಿ ಮೊದ್ಲು. Very good.
ಎಲ್ರಿಗೂ ಆನ್ಸರ್ ಬರತ್ತವು. ಎಸ್, ಇಲ್ಲಿ ನೋಡ್ರಿ, ಈಗ ನಾವು ನೋಡೋಣ. ಇಲ್ಲಿ ನೋಡ್ರಿ, ಸಿ ಸಿ ಅಂತಂದೈತೆ, ಅದಾದ ನಂತರ ಡಿ ಡಿ ಅಂತಂದೈತೆ. ಆಮೇಲೆ ನೆಕ್ಸ್ಟ್ ಏನಂತಂದ ಹೇಳಿದ್ರೆ ನಮಗ್ ಗೊತ್ತಾಯ್ತು ಡಬಲ್ ಡಬಲ್ ಆಗತ್ತವ್ರಿ ಅಂತಂದ ಹೇಳಿ. ನೆಕ್ಸ್ಟ್ ಏನ್ ಬರ್ಬೇಕು? ಇ ಇ ಅಂತ ಬರ್ಬೇಕು. ನೆಕ್ಸ್ಟ್ ಏನೈತಿ? ಎಫ್ ಎಫ್ ಅಂತಂದೈತೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಜಿ ಜಿ ಅಂತಂದೈತೆ, ಜಿ ಜಿ. ಆಮೇಲೆ ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಮತ್ತೆ ಸಿ ಸಿ ಅಂತ ಬಂದೈತೆ. ಅಂದ್ರೆ ಇಲ್ಲಿ ರಿಪೀಟ್ ಆಗೈತಿ, ಇಷ್ಟು ದೊಡ್ಡದೈತಿ ಇದು. ಇದೇನಪ್ಪಾ ಅಂತಂದ್ರೆ ಅಕ್ಷರ ಸಮೂಹ, ಟೋಟಲ್ ಗ್ರೂಪ್ ಆಫ್ ವರ್ಡ್ಸ್ ಅಂತಂದ್ ಹೇಳ್ತೀವಿ. ಇದು ರಿಪೀಟ್ ಆಗೈತೆ. ಅಂದ್ರೆ ಫಸ್ಟ್ ಒನ್ ಏನ್ ಆಪ್ಷನ್ ಒಳಗೆ ಏನ್ ಬರ್ಬೇಕು ಇಲ್ಲಿ? ಇ ಅಂತಂದ್ ಹೇಳಿ ಬರ್ಬೇಕು. ಇ ಅಂತಂದ್ ಹೇಳಿದ್ರೆ ಈ ಆಪ್ಷನ್ ಹೋಯ್ತು. ಫಸ್ಟ್ ನಾವು ಫಿಲ್ ಮಾಡಿದ್ವಿ, ಇ ಅಂತ ಬಂತು. ನೆಕ್ಸ್ಟ್ ನೋಡ್ರಿ, ಸಿ ಸಿ ಅಂತಂದಾತು. ನೆಕ್ಸ್ಟ್ ಡಿ ಡಿ ಅಂತ ಬರ್ಬೇಕು. ಇಲ್ಲಿ ಒಂದ ಡಿ ಐತಿ, ಒಂದ್ ಡಿ ಮಿಸ್ ಆಗೈತೆ. ಎಸ್, ಇಲ್ಲಿ ನೋಡ್ರಿ, ಎರಡು ಕಡೆ ಎಫ್ ಇದಾವ, ಸೆಕೆಂಡ್ ಅಕ್ಷರ ಬರಂಗಿಲ್ಲ. ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಇಲ್ಲಿ ಕರೆಕ್ಟ್ ಆಗತ್ತೆ. ಮುಗೀತ್, ನಾವು ಸಾಲ್ವ್ ಮಾಡಿದ್ವಿ, ಜಸ್ಟ್ 10 ಸೆಕೆಂಡ್ ಹಿಡಿಯಂಗಿಲ್ಲ. ಈಗೇನು ನೆಕ್ಸ್ಟ್ ಇ ಐತಿ, ಎಫ್ ಎಫ್ ಐತಿ, ಜಿ ಜಿ ಐತಿ. Next C C D D. Next ಏನ್ ಮಿಸ್ ಆಗೈತಿ? ಇ ಮಿಸ್ ಆಗೈತಿ. E E F F. Next last ಏನಂದ್ರೆ ಜಿ ಮಿಸ್ ಆಗೈತೆ. ಸಿ ಡಿ ಇ ಜಿ ಏನಪ್ಪಾ ಅಂದ್ರೆ ನಮ್ದು ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತೆ. ಕ್ಲಿಯರ್? ನೆಕ್ಸ್ಟ್ ಅದ್ ನೋಡು, 2 ಮಾರ್ಕ್ಸ್ ಅದ್ ಟ್ರೈ ಮಾಡ್ರಿ. ನೋಡ್ರಿ, ಈಗೇನಪ್ಪಾ ಅಂತಂದ್ರೆ ನಾವು ಅಕ್ಷರಗಳ ಸಮೂಹವನ್ನ ಕಂಡುಹಿಡ್ಕೊಬೇಕು. ಅದಾದ ನಂತರ ನೆಕ್ಸ್ಟ್ ಏನು ಲಾಜಿಕ್ ಕಂಡುಹಿಡ್ಕೋಬೇಕು. ಆನ್ಸರ್ ಇಲ್ಲಿ ನೋಡ್ರಿ, ಡಬ್ಲ್ಯೂ ಡಬ್ಲ್ಯೂ ಎಕ್ಸ್ ಎಕ್ಸ್ ಅಂತಂದೈತೆ. ಅಂದ್ರೆ ಇಲ್ಲೇನು ಮತ್ ಡಬಲ್ ಡಬಲ್ ಕೊಟ್ಟಿದಾನ, W W X X Y Y, W W X X Y Y ಅಂತಂದೇಳಿ. ಇದೇನಪ್ಪಾ ಅಂತಂದ್ರೆ ನೆಕ್ಸ್ಟ್ ಯಾಕ ಮತ್ ಡಬ್ಲ್ಯೂ ಡಬ್ಲ್ಯೂ ರಿಪೀಟ್ ಆಗೈತೆ ಅಂದ್ರೆ ಸೊ ಅದ್ ನಮ್ದು ಏನಂತಂದ ಹೇಳಿದ್ರೆ ರಿಪಿಟೇಷನ್ ಆಗುವ ಒಂದು ಅಕ್ಷರಗಳ ಸಮೂಹ ಡಬ್ಲ್ಯೂ ಡಬ್ಲ್ಯೂ. ನೆಕ್ಸ್ಟ್ ಏನ್ ಮಿಸ್ ಆಗೈತಿ? ಎಕ್ಸ್ ಮಿಸ್ ಆಗೈತ್ರಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಎಕ್ಸ್ ಮಿಸ್ ಆಗೈತೆ ಅಂತಂದ್ ಹೇಳಿದ್ರೆ ಮೊದ್ಲಿನ ಎರಡು ಆಪ್ಷನ್ಗಳು ಹೋದು, ಇನ್ ಎರಡು ಆಪ್ಷನ್ ಉಳಿದು. ನೆಕ್ಸ್ಟ್ ವೈ ವೈ ಡಬ್ಲ್ಯೂ ಡಬ್ಲ್ಯೂ ಐತಿ. ನೆಕ್ಸ್ಟ್ ಎಕ್ಸ್ ಎಕ್ಸ್, ನೆಕ್ಸ್ಟ್ ಏನ್ ಮಿಸ್ ಆಗೈತೆ? ವೈ ಮಿಸ್ ಆಗೈತೆ. ಅಂದ್ರೆ ಥರ್ಡ್ ಆಪ್ಷನ್ ಹೋಯ್ತು. ಆಪ್ಷನ್ ಡಿ ಏನಂತಂದ್ರೆ ಕರೆಕ್ಟ್ ಐತಿ. ಇಲ್ಲಿಗೆ ಸ್ಟಾಪ್ ಮಾಡ್ಬಿಡೋದು, ಮುಂದಿನ ಇದಕ್ಕೆ ಹೋಗೋದು. ಡಬ್ಲ್ಯೂ ಡಬ್ಲ್ಯೂ ನೆಕ್ಸ್ಟ್ ಏನು ಎಕ್ಸ್ ಮಿಸ್ ಆಗೈತೆ, X X Y Y W W. Next ನೋಡ್ರಿ, ಎಕ್ಸ್ ಎಕ್ಸ್, ನೆಕ್ಸ್ಟ್ ಏನ್ ಮಿಸ್ ಆಗೈತೆ? ವೈ ವೈ. ನೆಕ್ಸ್ಟ್ ಏನ್ ಬರ್ಬೇಕು? ನೆಕ್ಸ್ಟ್ ಡಬ್ಲ್ಯೂ ಡಬ್ಲ್ಯೂ ಹಿಂಗ್ ಬಂದ್ ಅದು ಕಂಟಿನ್ಯೂ ಆಗ್ಬೇಕು. ಬಟ್ ಅದ್ರ ಅದು ನಮಗ್ ಬೇಕಾಗಿಲ್ಲ, ಅಲ್ಲಿಗೆ ಬಿಟ್ಬಿಡ್ರಿ. ಸೊ ಇದೇನಂತಂದ್ರೆ ನಮ್ದು ಆನ್ಸರ್ ಆಗತ್ತೆ. ನೆಕ್ಸ್ಟ್ ಕ್ವಶನ್ ಟ್ರೈ ಮಾಡ್ತೀರಿ. ಇದನ್ನ ನೋಡ್ರಿ, ಟ್ರೈ ಮಾಡ್ರಿ ಇದನ್ನ. ಇಲ್ಲಿ ನೋಡ್ರಿ, ಇಲ್ಲೇನಂತಂದ ಹೇಳಿದ್ರೆ ಇಲ್ಲಿ ನೋಡ್ರಿ ಎ ಐತಿ, ಅದಾದ ನಂತರ ನೆಕ್ಸ್ಟ್ ಏನೈತಿ? ಬಿ ಐತಿ, ಆಮೇಲೆ ಬಿ ಐತಿ. ನೆಕ್ಸ್ಟ್ ಒಂದು ವರ್ಡ್ ಮಿಸ್ ಆಗೈತೆ, ಅಂದ್ರೆ ಲೆಟರ್ ಮಿಸ್ ಆಗೈತೆ. ಅದನ್ನ ನಾವೇನಂತ ಕರಿತೀವಿ ಅಂತಂದ ಹೇಳಿದ್ರೆ ಇಲ್ಲಿ ಪ್ರಕಾರ ನೋಡಿದ್ರ ನೆಕ್ಸ್ಟ್ ಏನು ಮತ್ ಎ ಮತ್ ಡಬಲ್ ಬಿ ಅಂತಂದೈತೆ. ಅಂದ್ರೆ ನೆಕ್ಸ್ಟ್ ಏನೈತಿ? ಸಿ ಅಂತಂದೈತಿ, ಮತ್ ಎ ಡಬಲ್ ಬಿ ಸಿ ಅಂತಂದೈತೆ. ಅಂದ್ರೆ ನಮ್ಗೆ ಇಲ್ಲಿ ಗೊತ್ತಾಗತ್ತೆ ಈಸಿಯಾಗಿ ಇದೊಂದ್ ಏನಂತಂದ್ ಹೇಳಿದ್ರೆ ಅಕ್ಷರಗಳ ಸಮೂಹ ಎ ಡಬಲ್ ಬಿ ಸಿ ಅಂತಂದ್ ಹೇಳಿ. ಅಂದ್ರೆ ಫಸ್ಟ್ ಏನ್ ಮಿಸ್ ಆಗೈತಿ? ಸಿ ಮಿಸ್ ಆಗೈತ್ರಿ. ನೆಕ್ಸ್ಟ್ ನೋಡ್ರಿ, A double B C, next A double B C, A double B C. Next ಏನು ಎ ಡಬಲ್ ಬಿ ಆಗ್ಬೇಕ್ರಿ, ಬಿ ಮಿಸ್ ಆಗೈತೆ. Next C, A double B C, ಆಮೇಲೆ ಎ ಮತ್ ಡಬಲ್ ಬಿ ಆಗ್ಬೇಕ್ರಿ, ಬಿ ಮಿಸ್ ಆಗೈತೆ. ನೆಕ್ಸ್ಟ್ ನೋಡ್ರಿ ಎ ಮಿಸ್ ಆಗೈತೆ. ಅಂದ್ರ ನಮ್ದು ಆನ್ಸರ್ ಯಾವ್ದಾಗತ್ತೆ? A double C B B A.
ಎಲ್ಲೈತಿ? C B B A, option C ಏನಂತಂದ್ರೆ ನಮ್ದು ಇಲ್ಲಿ ಕರೆಕ್ಟ್ ಆಗತ್ತೆ. ಕ್ಲಿಯರ್? ಎಸ್. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮಾಡ್ಬಿಡ್ರಿ. ಇನ್ನೊಂದು ಐದಾರು ಕ್ವಶನ್ ಅನ್ಕೊತೀನಿ, ಎಲ್ಲ ಮುಗಿಸ್ಬಿಡ್ನು ಇವತ್ತಿಗೆ. ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಇವತ್ತೇ, ನಾಳೆಗೆ ಈ ಟಾಪಿಕ್ ಮೇಲೆ ನಾನು ವಿಡಿಯೋ ಹಾಕಂಗಿಲ್ಲ, ಇವತ್ತ ವಿಡಿಯೋ ಹಾಕ್ತೀನಿ, ಇವತ್ತ ವಿಡಿಯೋ ಹಾಕ್ಬಿಡ್ತೇನೆ. ಅದನ್ನ ನೀವು ಸಾಲ್ವ್ ಮಾಡ್ಕೊಬೇಕು. ಯಾಕಂತಂದ್ ಹೇಳಿದ್ರೆ ಈಸಿ ಐತಿ ಅದು. ಸೊ ಎಲ್ಲಾನು ಕ್ವಶನ್ಸ್ಗಳು ನೋಡ್ಬಿಟ್ಟು ಒಂದ್ಸರಿ ಮುಗಿಸ್ಬಿಡ್ಬಿಡ್ಬೇಕು. ಕ್ಲಿಯರ್? ಬೇಗ ಬೇಗ ಹಾಕ್ರಿ, ಟ್ರೈ ಮಾಡೋಣ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕ್ಬಿಡ್ತೀನಿ ನಿಮ್ಗೆ, ಲಿಂಕ್ ಹಾಕ್ಬಿಡ್ತೇನೆ, ಅದನ್ನ ನೋಡಕ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ ಏನ್ ಕ್ವಶನ್ ಐತಿ ಇಲ್ಲಿ. ಏನಪ್ಪಾ ಅಂತಂದ ಹೇಳಿದ್ರೆ ಇಲ್ಲೂ ಡಬಲ್ ಆಗೈತ್ರಿ, ಯು ಯು ಅಂತಂದ್ ಹೇಳ್ರಿ. ಆಮೇಲೆ ನೆಕ್ಸ್ಟ್ ವಿ ವಿ ಅಂತಂದೈತಿ, ಆಮೇಲೆ ಡಬ್ಲ್ಯೂ ಡಬ್ಲ್ಯೂ ಅಂತಂದೈತೆ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ ಹೇಳಿದ್ರೆ ಅದನ್ನ ಬರ್ಕೊಳಕ್ ಟ್ರೈ ಮಾಡ್ರಿ ಸೈಡಿಗೆ, ಅದ್ ನಿಮಗ್ ಆಗ ತಾನಾಗೆ ಗೊತ್ತಾಗ್ಬಿಡತೈತಿ, ನೋಡಿದ್ರೆ ಗೊತ್ತಾಗಿಲ್ಲ, ಒಂದ್ಸರಿ ಬರ್ಕೊಂಡ್ರೆ. ನೆಕ್ಸ್ಟ್ ಏನಾಗೈತಿ, ಮತ್ತೆ ಯು ಯು ಅಂತ ಸ್ಟಾರ್ಟ್ ಆಗೈತ್ರಿ. ಅಂದ್ರೆ ಇದು ಒಂದು ಅಕ್ಷರಗಳ ಸಮೂಹ. ಇದೇನಪ್ಪಾ ಅಂತಂದ್ರೆ ರಿಪೀಟ್ ಆಗೈತೆ ಯು ಯು. ನೆಕ್ಸ್ಟ್ ಏನು ವಿ ವಿ ಆಗ್ಬೇಕು, ಒಂದು ವಿ ಮಿಸ್ ಆಗೈತೆ. ಆಮೇಲೆ ಈ ಆಪ್ಷನ್ ನೋಡ್ರಿ, ಎಲ್ಲ ಎರಡು ಆಪ್ಷನ್ ಹೋದು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಡಬ್ಲ್ಯೂ ಡಬ್ಲ್ಯೂ ಆತು. ನೆಕ್ಸ್ಟ್ ನೋಡ್ರಿ ಯು ಯು ಮತ್ ವಿ ಮಿಸ್ ಆಗೈತೆ. ಆಮೇಲೆ ನೆಕ್ಸ್ಟ್ ಡಬ್ಲ್ಯೂ ಐತೆ. ನೆಕ್ಸ್ಟ್ ಲಾಸ್ಟ್ ನೋಡ್ರಿ ಎರಡು ಮಿಸ್ ಆಗ್ಯಾವ ಕಂಟಿನ್ಯೂಸ್ ಆಗಿ ಯು ಯು ಅಂತಂದೆ. ಅಂದ್ರ ವಿ ವಿ ಯು ಯು ಏನಂತಂದ ಹೇಳಿದ್ರ ಆಪ್ಷನ್ ಡಿ ಏನಂತಂದ ಹೇಳಿದ್ರೆ ನಮ್ದು ಕರೆಕ್ಟ್ ಆಗಿರೋದು. ಕ್ಲಿಯರ್ ಎಲ್ರಿಗೂ? ನೆಕ್ಸ್ಟ್ ನೋಡ್ರಿ, ಈಸಿ ಐತೆ, ಇದಕ್ಕಿಂತ ಈಸಿ ಯಾರು ಕೊಡಂಗಿಲ್ಲ, ಮಸ್ತ್ ಈಸಿ ಆಗಿರೋ ಕ್ವಶನ್. ಆಪ್ಷನ್ ಡಿ ಬರ್ತೈತಿ ಇದು ಕ್ವಶನ್ ಕ. ಲಾಜಿಕ್ ಏನೈತಿ ನನಗ್ ಗೊತ್ತಾಗತ್ತಲ್ಲ. MNWW ಏನೋ ಇಲ್ಲಿ ಕೊಟ್ಟಿದಾನ. ಹಾ, ಇದೇ ಏನ WMNW ಇದು ರಿಪೀಟ್ ಆಗೈತೆ ಎಲ್ಲ ಕಡೆ. MWWN. ಹಾ, very good, very good. Just ರೀ ಸರ್, ಏನಂತಂದ್ರೆ MNW ಅಷ್ಟ ರಿಪೀಟ್ ಆಗೈತ್ರಿ. ಇಲ್ಲಿ ಫಸ್ಟ್ ಏನ್ ಮಿಸ್ ಆಗೈತ್ರಿ? ಎಂ ಮಿಸ್ ಆಗೈತ್ರಿ. ನೆಕ್ಸ್ಟ್ ಎನ್ ಐತ್ರಿ. ಆಮೇಲೆ ಇಲ್ಲಿ ಏನ್ ಮಿಸ್ ಆಗೈತ್ರಿ? ಡಬ್ಲ್ಯೂ ರೀ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇದು ಒಂದು ಗ್ರೂಪ್ ರೀ. ನೆಕ್ಸ್ಟ್ ಎಂ ಐತ್ರಿ, ಎನ್ ಐತ್ರಿ. ನೆಕ್ಸ್ಟ್ ಏನ್ ಮಿಸ್ ಆಗೈತ್ರಿ? ಡಬ್ಲ್ಯೂ ಮಿಸ್ ಆಗೈತ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ ಎಂ ಐತ್ರಿ, ಇಲ್ಲಿ ಎನ್ ಮಿಸ್ ಆಗೈತ್ರಿ. ಆಮೇಲೆ ಡಬ್ಲ್ಯೂ ಬಂದೈತ್ರಿ. ಲಾಸ್ಟ್ ನೋಡ್ರಿ MNW ಅಂತಂದೈತೆ. ಅಂದ್ರೆ MWWN ಅಂತಂದ್ ಹೇಳಿ ಬರ್ಬೇಕು. ಅಂದ್ರ ಆಪ್ಷನ್ ಸಿ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗತ್ತೆ. ನಿಮ್ನ ಎಲ್ಲಾದ್ರೂ ನಾನ್ ಮನೆ ಮೀನ್ ಅಂತಂದ್ ಹೇಳಿದ್ರೆ ಹಳ್ಳ ಕೊಡಿಸ್ತೇನೆ ನೀವು ಆಪ್ಷನ್ ಡಿ ಅಂತಂದ್ ಹೇಳಿ ಫಸ್ಟ್ ಹೇಳ.
ನಿನಗೆ ಇನ್ನೂ 2 ಮಾರ್ಕ್ಸ್ ಬೇಕಾಗಿಲ್ಲ, ನೀನು ಹೊಯ್ಕೋತ ಹೋಗ್ಲಂದ್ ಬಿಟ್ಬಿಡವ ಅದನ್ನ. ಸ್ವಲ್ಪ ನೋಡ್ಕೊಂಡ್ ಮಾಡ್ರಿ, 2 ಮಾರ್ಕ್ಸ್ ಜೀವನ ಐತೆ, ಹೊಳ್ಳಿ ಬರಂಗಿಲ್ರು. ನಿಜ ಹೇಳ್ತಾನೆ, ಒಂದ್ಸರಿ ಚಾನ್ಸ್ ಹೋಯ್ತಂತಂದ್ ಹೇಳಿದ್ರೆ ದೇವ್ರ ಯಾವಾಗ್ಲೂ ಒಂದೇ ಸರಿ ಕೊಡ್ತಿರ್ತಾನೆ ಎಲ್ಲಾನು. ರಿಪೀಟ್ ರಿಪೀಟ್ ಕೊಡಾಕೇನೇನ ನೀ ಅವ್ರೇನ್ ಮಕ್ಕಳಲ್ಲ. ನಿಮ್ಮವ್ವ ನಿಮ್ಮಪ್ಪ ಏನಂತಂದ್ ಹೇಳಿದ್ರೆ ನೀ ಎಷ್ಟು ತಪ್ಪು ಮಾಡ್ರು ಕೂಡ ಓಕೆ ನಮ್ಮ ಮಕ್ಕಳದಾವ ನಮ್ಮ ಮಕ್ಕಳದಾವ ಅಂತಂದೇಳಿ ಅವ್ರ ಎಷ್ಟೋ ಕ್ಷಮಿಸ್ಬೋದು. ನಾನು ಕ್ಷಮಿಸಂಗಿಲ್ಲ, ಬೇರೆಯವರು ಕ್ಷಮಿಸಂಗಿಲ್ಲ, ಬೇರೆ ಯಾರು ಕ್ಷಮಿಸಂಗಿಲ್ಲ. ನಾವು ಮನುಷ್ಯರಾಗಿ, ತುಚ್ಛ ಮನುಷ್ಯರಾಗಿ ನಾವ ಕ್ಷಮಿಸಂಗಿಲ್ಲ ಅಂತಂದ್ ಹೇಳಿದ್ರೆ ಒಬ್ಬ ಪರ್ಸನ್ನ ಇನ್ನು ದೇವ್ರ ಯಾಕೆ ಕ್ಷಮಿಸ್ತಾನ ನಿಮ್ನ? ಅವ ಯಾಕೆ ನಿಮ್ಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಚಾನ್ಸಸ್ಗಳನ್ನ ಕೊಡ್ತಾನ? ಒಂದ್ ಚಾನ್ಸ್ ನಮ್ಮ ಲೈಫ್ ಟರ್ನ್ ಆಗುವಂತ ಒಂದು ಮೂಮೆಂಟ್ ಇರುತ್ತೆ, ಅದು ಸೃಷ್ಟಿಯಾಗಿರುತ್ತೆ. ಅದನ್ನ ನೀವು ಮಿಸ್ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಜೀವನ ಬೇರೆ ಕಡೆ ಹೋಗ್ತೈತೆ ಅಷ್ಟೇ. ನೋಡ್ರಿ ಇಲ್ಲೇನಾಯ್ತು, ಆಪ್ಷನ್ ಡಿ, ಮತ್ತ ಆಪ್ಷನ್ ಡಿ ನೋಡೋಣ್ರಿ. ಇಲ್ಲಿ ಏನ್ ರಿಪೀಟ್ ಆಗಿರೋದು ಏನಾಗೈತೆ ನನಗೆ ಈಸಿಯಾಗಿ ಹೇಳಕ್. G H I J K ನೋಡ್ರಿ, ನಾನು ಸೈಡ್ ಬರ್ಕೋತೇನೆ. ಜಿ ಐತ್ರಿ, ನೆಕ್ಸ್ಟ್ I ಐತಿ, ನೆಕ್ಸ್ಟ್ ಜೆ ಐ ಜೆ, ಆಮೇಲೆ ಕೆ ಐತ್ರಿ, ನೆಕ್ಸ್ಟ್ ಮತ್ತೆ ಜಿ ಅಂತ ಬಂತ್ರಿ. ಅಂದ್ರೆ ಫಸ್ಟ್ ಲೆಟರ್ ಬಂತ್ರಿ ಮತ್. ಅಂದ್ರೆ ನನಗೆ ಇಷ್ಟ ತಗೋಬೇಕ್ರಿ. ಇದೇನಂದ್ರೆ ರಿಪೀಟ್ ಆಗೈತೆ. G H I J K ಏನಂತಂದ್ರೆ ರಿಪೀಟ್ ಆಗೈತೆ. ಅಂದ್ರ ನಾವ್ ಇವಾಗ ನೋಡ್ಕೊಳ್ಳೋಣ, ಇದು ಒಂದ್ ಗ್ರೂಪ್ ಐತಿ. ಇಲ್ಲಿ ಏನೈತಿ ಜಿ, ನೆಕ್ಸ್ಟ್ ಏನ್ ಮಿಸ್ ಆಗೈತ್ರಿ, ಎಚ್ ಮಿಸ್ ಆಗೈತಿ. ಎಚ್ ಮಿಸ್ ಆಗೈತೆ ಅಂತಂದ್ ಹೇಳಿ ನೋಡ್ರಿ, ಇದು ಕೆ I ದಿಂದ ಸ್ಟಾರ್ಟ್ ಆಗತ್ತೆ, ಇದು ಕೆ ದಿಂದ ಸ್ಟಾರ್ಟ್ ಆಗತ್ತೆ. Next I J K, next ಏನು ಜಿ ಐತ್ರಿ, ಮತ್ತೆ ಎಚ್ ಮಿಸ್ ಆಗೈತಿ. ನೆಕ್ಸ್ಟ್ I J K ಐತ್ರಿ, ಮತ್ ನೋಡ್ರಿ ಫಸ್ಟ್ ಏನಂತಂದ್ ಹೇಳಿದ್ರೆ ಜಿ ಮಿಸ್ ಆಗೈತ್ರಿ, H I J K. Next ನೋಡ್ರಿ G H I J last K miss ಆಗೈತೆ, H H J K, sorry H H G K. ಅಂದ್ರ ಆಪ್ಷನ್ ಡಿ ಏನಂತಂದ್ರೆ ನಮ್ದು ಇಲ್ಲಿ ಕರೆಕ್ಟ್ ಆಗತ್ತ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಟ್ರೈ ಮಾಡ್ರಿ. ಬಿಗ್ ಬಾಸ್ ನೋಡ್ತಾರಲ್ಲ, ಹಾ, ಪ್ರತಿಯೊಬ್ರು ಮಜಾ ಅನಿಸ್ತೈತಲ್ಲ, ಬಿಡ್ರ ಅದನ್ನ, ಸ್ಟಡಿ ಮಾಡ್ರಿ. ಎಲ್ಲ ಎಲ್ಲ ಎಚ್ಚೆತ್ಕೊಂಡಿರ್ತವ್ರಿ ನಾವು ಬೈತಾರಂತಂದೇಳಿ. ಎಸ್, ಇಲ್ಲಿ ನೋಡ್ರಿ ಏನ್ ರಿಪೀಟ್ ಆಗೈತಿ, O P O P Q R S. ನಾನು ಸೈಡ್ ಬರ್ಕೊಂತೀನಿ ಇರ್ರಪ್ಪ. O P Q, ಇಲ್ಲಿ ಮೇನಂತಂದ್ರೆ ಪಕ್ಕ ಆರ್ ಮಿಸ್ ಆಗಿರ್ತೈತಿ, ಎಸ್ ಟಿ ಎಸ್ ಟಿ, ಆಮೇಲೆ ನೆಕ್ಸ್ಟ್ ಏನಂತಂದ್ರೆ ಮತ್ತೆ ಓ ಬಂತು. ಅಂದ್ರೆ ನಂದು ಇದಷ್ಟ, ಇದೊಂದು ಗ್ರೂಪ್ ಆಫ್ ವರ್ಡ್ಸ್ ಗಳಿದು. ಇದೇನಪ್ಪಾ ಅಂತಂದ ಹೇಳಿದ್ರೆ ರಿಪೀಟ್ ಆಗೈತೆ. ಇದೇನಂತಂದ ಹೇಳಿದ್ರೆ ರಿಪೀಟ್ ಆಗೈತೆ. ಅಂದ್ರೆ ನೆಕ್ಸ್ಟ್ ಏನ್ ಬರ್ಬೇಕು, ನಾನು ಇದ್ ನೋಡ್ಕೊಂತ ಹೋಗ್ಬೇಕು. ಓ ಪಿ ಇಲ್ಲೇನು ಕ್ಯೂ ಐತಿ, ಆರ್ ಮಿಸ್ ಆಗೈತೆ. ಅಂದ್ರೆ ಆಪ್ಷನ್ ಎ ಬಿ ಎರಡು ಕ್ಯಾನ್ಸಲ್ ಅದು. ನೆಕ್ಸ್ಟ್ ಎಸ್ ಐತಿ, ಟಿ ಐತಿ. Next O P Q R S T, O ಏನಂತಂದ್ರೆ ಪಿ ಮಿಸ್ ಆಗೈತಿ, Q R S T, O P Q R T miss ಆಗೈತಿ. ಆಮೇಲೆ ಓ ಪಿ ಕ್ಯೂ ಆರ್ ಇಲ್ಲಿ ಏನಂತಂದ್ರೆ ಎಸ್ ಮಿಸ್ ಆಗೈತಿ. ಓ ಪಿ ಟಿ ಎಸ್ ಎಲ್ಲಿ ಐತ್ರಿ, O P T S, R P T S, ಸೊ ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಇಲ್ಲಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಅದ್ ನೋಡ್ರಿ, ನೆಕ್ಸ್ಟ್ ಸೈಡ್ ಬರ್ದ್ ನೋಡ್ಕೊಡ್ರು, ಇದೇನ ದೊಡ್ಡದೈತಿ. ಇನ್ನೊಂದು ಈಸಿಯಾಗಿ ಹೇಳ್ಕೊಡ್ತಾನ. ಇಲ್ಲಿ ಬಿ ಐತ್ರಿ, ನೆಕ್ಸ್ಟ್ ಬಿ ಎಲ್ಲಿ ಸ್ಟಾರ್ಟ್ ಆಯ್ತು ನೋಡ್ರಿ, ಇಲ್ಲಿ ಸ್ಟಾರ್ಟ್ ಆಯ್ತು. ಹಾ, ಇದನ್ನಟ ಹಿಡ್ಕೊಳ, ಈಸಿಯಾಗಿ ಮುಗಿದ್ ಹೋತು. ಇಲ್ಲ ಅಂತಂದ್ರೆ ನೆಕ್ಸ್ಟ್ ನೋಡೋದು ಬಿ ಇಲ್ಲಿ ಐತ್ರಿ, ನೆಕ್ಸ್ಟ್ ಬಿ ಎಲ್ಲಿಗೋ ಸ್ಟಾರ್ಟ್ ಆಗತ್ರಿ. ಹಂಗ್ ನೋಡ್ಕೊಂಡ್ ಟ್ರೈ ಮಾಡ್ರಿ, ನಡುವಿಂದ ಗೊತ್ತಾಗ್ಬಿಡೈತ್ ನೋಡ್ರಿ. ನಂದ್ ಇಲ್ಲಿ ಗೊತ್ತಾಗ್ಬಿಡ್ತು ಏನೈತಿ ರಿಪೀಟ್ ಆಗಿರೋದು B B C C D D E E F F ಅಂತಂದೇಳಿ. ಇದೇನಪ್ಪಾ ಅಂತಂದ್ರೆ ರಿಪೀಟ್ ಆಗೈತೆ. ಅಂದ್ರೆ ಫಸ್ಟ್ ಏನು ಬಿ ಮಿಸ್ ಆಗೈತಿ, ನೆಕ್ಸ್ಟ್ ಭಂಗ ಬರ್ರಿ ಎಲ್ಲಾ ಕಡೆ ಗ್ರೂಪ್ ಆಫ್ ವರ್ಡ್ಸ್ ಐತೆ. ಇಲ್ಲೇನು ಡಬಲ್ ಎಫ್ ಆಗ್ಬೇಕು, ಎಫ್ ಮಿಸ್ ಆಗೈತಿ. B B C C D D double E ಆಗ್ಬೇಕು, ಆಮೇಲೆ ಡಬಲ್ ಎಫ್ ಆಗ್ಬೇಕು. E F E F E F E F, sorry B F E F. So option C ಏನಂತಂದ್ರೆ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಸೇಮ್ ಸಿಂಪಲ್ ಐತೆ, ಬಾಳ ಈಸಿ ಐತೆ. ಏನೈತೆ ಇಲ್ಲಿ ನೋಡಿದ್ರಿ, M N O P next M ಬಂತ್ರಿ ಸರ್, ಅಂದ್ರೆ ರಿಪೀಟ್ ಆಗೈತ್ರಿ. ಅಂದ್ರೆ ಇಲ್ಲಿ ಏನೈತಿ logic sir, M N O P, just M N O P, M N O P. ಇಲ್ಲಿ ಏನ್ ಫಸ್ಟ್ ಮಿಸ್ ಆಗಿರೋದು ಎಂ ಮಿಸ್ ಆಗೈತಿ, next N O P, next M miss ಆಗೈತಿ, ಅದಾದ ನಂತರ N O P, next M N miss ಆಗೈತಿ, ಆಮೇಲೆ ಓ ಐತಿ, ಲಾಸ್ಟ್ ಪಿ ಮಿಸ್ ಆಗೈತಿ. M M N P, M M N P ಎಲ್ಲೈತಿ. So option A ಏನಂತಂದ ಹೇಳಿದ್ರೆ ಕರೆಕ್ಟ್ ಆಗತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಇದೇನ್ ರಿಪೀಟ್ ಆಗೈತಾ, M N O P, okay ಇದು ರಿಪೀಟ್ ಆಗೈತೆ. M N O P, M N O P, M miss ಆಗೈತಿ, M N O P, M miss ಆಗೈತಿ, ನಾವ್ ಆಗ್ಲೇ ಬಿಡಿಸ್ತಿದ್ವಲ್ಲ ಅದು ರಿಪೀಟ್ ಆಗೈತೆ. Okay, last question, yes last question, last question. ಏನ್ ಡಬಲ್ ಡಬಲ್ ಐತೆ, G G H H I I J J. Next ಏನ್ ಮತ್ ಇದು ಆಗೈತೆ, ಜಿ ಜಿ ಮತ್ ರಿಪೀಟ್ ಆಗೈತೆ, ಜಿ ಜಿ ಒಂದ್ ಡಬಲ್ ಎಚ್ ಬರ್ಬೇಕು, I I J J, G G H H I I ಬರ್ಬೇಕು, I I ಬರ್ಬೇಕು, J J G G H H I I. Okay, ಮುಗಿದ ಹೋಯ್ತಿ. H H H double I H ಅಂತಂದ ಹೇಳಿ ಬರ್ಬೇಕು ಆನ್ಸರ್. ಆಪ್ಷನ್ ಬಿ ಏನಂತಂದ ಹೇಳಿದ್ರೆ ಬರ್ಬೇಕು. ಇದೇನಪ್ಪಾ ಅಂತಂದ ಹೇಳಿದ್ರೆ ನಿಮಗ ಕೇಳಿರುವಂತಹ SSC GD ಅಲ್ಲಿ ಕೇಳಿರುವಂತಹ ಕ್ವಶನ್ ಪೇಪರ್ ಅಂತ ತಗೊಂಡು ನಾನು ಮಾಡ್ಕೊಂಡಿರೋದು.
ಇದು second topic. So first topic dictionary, second topic ಏನಪ್ಪಾ ಅಂತಂದ್ ಹೇಳಿದ್ರೆ ಕಂಟಿನ್ಯೂ ಅಲ್ಫಾಬೆಟ್ ಸೀರೀಸ್ ಅಂತಂತ ಹೇಳ್ತೀವಿ. ಎರಡು ಈಸಿ ಇದಾವು. ಅಂದ್ರ ನಿಮ್ಮ ಕಿಶದಾಗ ಇವಾಗ 4 ಮಾರ್ಕ್ಸ್ ಇದಾವು. ಕ್ಲಿಯರ್? ಆರಾಮಾಗಿ ಕಣ್ ಮುಚ್ಚಿ ನಾವ್ ಏನಂತಂದ್ರೆ ಸಾಲ್ವ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಇವಾಗ ನಿಮ್ಗ ಒಂದು ವಿಡಿಯೋ ಹಾಕ್ತೀನಿ, ಸೇಮ್ ಇದ್ರದ್ದೇ. ನಾನು ಹಳೆ 2023ರಲ್ಲಿ 2024ರಲ್ಲಿ ಮಾಡಿರುವಂತ ವಿಡಿಯೋಸ್ಗಳು, ಆ ಎರಡು ವಿಡಿಯೋಸ್ಗಳನ್ನ ನೋಡ್ರಿ, ಆನ್ಸರ್ಸ್ಗಳನ್ನ ಹಾಕೊಂತ ಹೋಗ್ರಿ. ಏನು ನನಗೇನಂತಂದ್ ಹೇಳಿದ್ರೆ ಯೂಟ್ಯೂಬ್ ಒಳಗಡೆ ನಿಮ್ ಆನ್ಸರ್ ಏನಿರ್ಬೇಕಂತಂದ್ ಹೇಳಿದ್ರೆ ಆ ಗ್ರೂಪ್ ಆಫ್ ವರ್ಡ್ಸ್ ಏನು, ಆ ಗ್ರೂಪ್ ಆಫ್ ವರ್ಡ್ಸ್ ಏನು, ಅದಾದ ನಂತರ ಆನ್ಸರ್ ಏನು, ಇದನ್ನ ನೀವು ಹಾಕ್ಬೇಕು. ಅಂದ್ರೆ ಇದ ಲಾಜಿಕ್, ಗ್ರೂಪ್ ಆಫ್ ವರ್ಡ್ಸ್ ಏನೈತಲ್ಲ ಅದು ಲಾಜಿಕ್. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಆನ್ಸರ್. ನಾನು ಹೇಳಂಗಿಲ್ಲಪ್ಪ, ನನಗ ಗೊತ್ತಿಲ್ಲ ನಾಳೆಗೆ ಯಾವ ಟಾಪಿಕ್ ಅಂತಂದೇಳಿ.